ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ತೆ. My YouTube channel Shilpa Nagashree. ಇವತ್ತು ನಾನು, ನನ್ನ ತಂಗಿ, ನಮ್ಮಮ್ಮ, ನಮ್ಮವ್ವ ಎಲ್ಲರೂ ಹೊಲಕ್ಕೆ ಹೋಗ್ತಾ ಇದ್ದೀವಿ. ಓ, ನಿಮ್ಮ ಮನೇಲಿರೋ ಆಯ್ತು, ಹೇಗಿರು ಇವತ್ತು? ಹೋಗಿದ್ದು ಬರ್ತೀನಿ, ಮನೇಲಿರು. ಅವಳು ಮನೇಲಿರು ಅಂದರೆ ಇರಲ್ಲ ಇರಲ್ಲ ಅಂತವಳೆ. ಹೊಲಕ್ಕೆ ಹೋಗಿದ್ದು ಬರ್ತೀವಿ ಆಯ್ತಾ? ಮಾವನ ಜೊತೆ ಇರೋಗು, ಇರು ಇರು, ಬಿಟ್ಬಿಡ್ತೀನಿ ಕೆಲಸ.
ಒಂದು ಐದಾರು ಕಿತ್ತಿ ಎತ್ಕೋಗಿರ.
ಫ್ರೆಂಡ್ಸ್, ನಮ್ಮಮ್ಮ ಮತ್ತು ನನ್ನ ತಂಗಿ ಹಿಂದೆ ಕೊಕ್ಕೆ ಎತ್ಕೊ ಬರ್ತಾ ಇದ್ದಾಳೆ. ಎಳ್ನೀರು ಕಿತ್ಕೋಬೇಕು ಒಂದು ಸ್ವಲ್ಪ. ಎಳ್ನೀರು ಕುಡ್ಕೊಂಡು ಹಾಗೆಯೇ ಜೋಳ ಕಿತ್ಕೊಂಡು ಬರಬೇಕು. ಹ್ಞೂ
ಒಂದು ಐದಾರು
ಕಿತ್ಕಾಕ.
ಬರ ಕಿತ್ಕೊಳಂಬ.
ಹೌದಾ?
ಈಗ ಕುಯ್ಯುತ್ತೆ ಮಡಿಕೊಂಡೆ
ಇದು ಕಸ್ ಬಳಕೆ. ಹಾಂ, ಕಸ ಗುಸ ಈಗ ಪರವಾಗಿಲ್ಲ, ಮೊನ್ನೆ ಹೋಗೋಕ್ಕೆ ಆಗ್ತಾ ಇರಲಿಲ್ಲ.
ಒಂದು ಐದಾರು ಐತೆ. ಬಿಸಿಲು ಹೊಡೆದು ಎಲ್ಲ ಒಣಗಿತಾವ.
ಹಾಂ
ಆಮೇಲೆ ಚಟ ಚಟ ಇದ್ದು ಬಂದು ಇರ್ತಾವ.
ಹೌದು.
ಅದಕ್ಕೆ ಕಟ್ ಮಾಡ್ಗಾನ ಅಲ್ಲಿ ಎರಡು ಮೂರು
ಅದೇ ಇಲ್ಲಿ ರಾಗಿ ಹಾಕಾರ ಇವರು. ಇದೇನು ಕಾಳನೇ ಇಷ್ಟು ಬಂದ್ಬಿಟ್ಟದ.
ಕಾಳ ಅಂದ್ರೆ ಮಳೆಯಿಂದ ಇರೋದು.
ಓ,
ಫ್ರೆಂಡ್ಸ್, ಇದರಲ್ಲಿ ಉಪ್ಸಾರು ಕುಪ್ಸಾರು ಎರಡು ಎರಡು ಎಲ್ಲ ಇಕ್ಕಿರೋ ಹಾಲು ಮೂರು ನಾಲ್ಕು ಎತ್ತರ ಮೂರು ಇಷ್ಟು
ಜೋಳ ಇಷ್ಟಿಷ್ಟು ದಪ್ಪ ಬಿಟ್ಟಿದೆ ಇವಾಗ. ಅದು ದಪ್ಪ ಬಿಟ್ಟದಲ್ಲಕ್ಕ. ಹಾಂ,
ಅಲ್ಲ, ನವಿಲು ಒಂದು ಚೀಲನಾರ ಎತ್ಕೊ ಬರ್ದಿರ, ಕಾಯಿನಾರು ಉದುರ್ಸ್ಕೊಬೋದಾಗಿತ್ತ.
ನವಿಲು ಮತ್ತು ಹಂದಿಗಳಿರ್ತವೆ ಇಲ್ಲಿ, ಹುಷಾರಾಗಿ.
ತುಂಬ ಮತ್ತೆ ಹೋಗಮ್ಮ ಅಲ್ಲಿ ಗಂಟ ಅದಕ್ಕೆ ಸುಮಾರು
ಹ್ಞೂ, ನೀರು ಕೇಳ್ತಾ ಇದ್ದಾಳೆ. ಚಾನಲ್ ನೀರಲ್ಲಿ, ಚಾನಲ್ ನೀರಲ್ಲಿ ನೋಡಿಲ್ಲಿ. ಓ, ಇಷ್ಟು ನೀರು ಹೋಯ್ತಾ ಇದೆ ಚಾನಲ್ಲಿ.
ಮಲ್ಗ ಗಿಡ ಹೋಯ್ತಮ್ಮ. ಪಾಟಿ ಬೆಳಕಂದ ನೀ ತಾಗೆ ಯಾಕೆ ಇಚ್ಚಿ ಕಡಿಗೆ ಅಡಿ ಅದಕ್ಕೆ ಬಂದ್ರ ಯಾ ಮೇಕ್ ಕೆಟ್ಗಿಸ್ತಾರ. ನಿಂಗೆ ಬಿದ್ದಕ್ಕೆ ಹೋಗಿ ಅನಾಗ ಆಗಲ್ಲ. ಹಾಂ, ಗೊಂಚನೆ ಸೇರ್ದು ಬಿಡುತ್ತ. ಸಾಕ್ತಾಡ ನೋಡ್ತೀನಿ ಬಾ ಕಾಯಿ ಎಳ್ನೀರ.
ಅಲ್ಲಿ ಕಾಯಿ ಕಾಯಿ ಚಚ್ಚದ ತಲೆ ಬಿದ್ಬಿಟ್ರೆ ಕಷ್ಟ.
ಯಾವ ನೀರು ಏನಾಗಲ್ಲ ಕಣ್ಕೊ. ಕಿತ್ಕೊಂಡೆ ನೋಡಿ ನಾಲ್ಕೈದು ಹಿಂಗ ಕಿತ್ಕೊಂಡ
ಬೇಡ, ಹೀಗೆ
ಈಗ ಸಳಿ ಪಾಟಿ ಬಿಸಿ
ಕೂಸು ತಲೆಗೆ ಬಿದ್ದುಬಿಟ್ರೆ ಈಗ ಬಾಯಿ ಸೊಳ್ಳೆ ಕಚ್ಚುತ್ತ ಇಲ್ಲಿ, ಸೊಳ್ಳೆ ಇಲ್ಲಿ
ಹಂಗೆ ಥರ ಬರ್ನ ಓಡ್ತಾನಲ್ಲ
ಸೊಳ್ಳೆ ಕಚ್ಚುತ್ತ ಕಣೆ.
ಅಷ್ಟು ಕಟ್ಟ.
ಕೊಡಕಿಲ್ ಚಚ್ಚಿ.
ಇದೊಂದೇ ಸೊಪ್ಪು ಸಾಕಾ?
ಹ್ಞೂ ಹ್ಞೂ ಹ್ಞೂ
ಬೇರೆ ಸೊಪ್ಪು? ಓ, ಕಹಿ ಹೊಡೆದೇನೋ ಇದುವೇ.
ಹ್ಞೂ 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 ಹ್ಞೂ
ಕೆಂಪಮ್ಮ ಬಂದು ಕ್ಲೀನ್ ಮಾಡ್ತಾಳೆ ಸುಮ್ಮನೆ. ಅಲ್ಲಿ ಪದ್ದಕ ಬಂದಿತ್ತಾ? ಹಾಂ, ಪದ್ದಕನ ಬಂದಿದ್ದು. ಹಾರ್ ಕಿತ್ಕೊಳ್ಳೋದಕ್ಕ ನೋಡಿ ಇಲ್ಲೊಂದು ಕೆರ್ಕತ್ತಿದ್ದಾಳ ಅವ.
ಬವ
ಬೌಲಿ ಎಲ್ಲರೂ ಕುಡಿಸ್ತ
ಅಲ್ಲಿ ನೋಡಲ್ಲಿ ಕುಡಿ ನಾರ್ದು.
ಬಾ ಇಲ್ಲಿ ಇಲ್ಲಿ, ಹಿಂಗೆ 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 ಹಿಂಗ.
ನೀ ಕುಡಿ ಒಂದ್ಸತ ಆಗಾರ ಕುಡಿತಾಳ
ಇಲ್ಲಿ ನೋಡಿಲ್ಲಿ, ಇಲ್ಲಿ ನೋಡಿಲ್ಲಿ. ಹ್ಞೂ,
ಬೇಟ್ಲಿ
ವಾವ್, ಸಖತ್ತಾಗಿದೆ, ಕುಡ್ಕೋ.
ಅಲ್ಲಿ ಬಾಯ್ಗೆ ಹೋಗದೆ ಇರೋದು ತೊಗರು ಆಗ ಮಟನ್ ಎಕ್ಕುತ್ತಲ್ಲ ತೊಗರು. ಇದು ಯಾಕಕ್ಕೆ ಎಲ್ಲವ
ಸೊಳ್ಳೆ ಕಚ್ಬಿಟ್ಟಿರ್ಬೇಕು.
ನೋಡಿಲಿ ಗಾಂಧಿಯ ಎಷ್ಟು ಎದ್ದಿದಾವ ಕೂಸ್ಗ ನೋಡಿ. ನಾವು ಬಿಟ್ಟು ನಾವಳೆ
ಕಿತ್ಕೊಂಡಿದ್ವಿ ಕಣ.
ಹೂವು ನಮ್ಮ ಮೇಲೆ ಬಿದ್ದು ಕೂಸಿನ ಮೇಲೆ.
ಸಾಕು ಬಿಡಿ, ಎಷ್ಟು ಕೀಳ್ತೀಯಾ? ಹಾಂ, ಒಂದು ಕುಡ್ದ ಇದು ಅಕ್ಕನೂ ಬೇಡ.
ಹೇಳು ಜ್ಞಾನಾಗ ಆಸೆ ಆತು.
ಮನೆಗೂ ತಗೊಂಡು ಹೋದ?
ಹಾಂ, ನೀ ಎತ್ಗ ಹೋಯ್ತೀನಿ ಅಂದ್ರೆ ಕಿತ್ಕೊ ಒತ್ಕೊ ನೀಡ ಸಾಕು ಬಿಡು. ಬೇಕಾದ್ರೆ ಕಿತ್ಕ ಕಿತ್ಗಳಾಗಿದ್ರೆ
ಸಾಕು ಬಿಡು, ಸಾಕು.
ಕೆರ್ಕ.
ಈಗ ನನ್ನ ತಂಗಿ ನಮ್ಮಮ್ಮ ಅವರಿಬ್ಬರು ಎಳೆರ್ ಕೊಚ್ಕೊ ಕುಡಿತಾ ಇದ್ದಾರೆ. ಇವಾಗೆ ಸೊಳ್ಳೆ ಸಿಕ್ಕಾಪಟ್ಟೆ ಕಚ್ಚಿ ನೋಡಿಲಿ ಎಷ್ಟು ಗಂಧೆ ಬಂದ್ಬಿಟ್ಟಿದೆ.
ಹಾಂ ಹಾಂ ಎರಡು ಮೂರು ಬಂದವ.
ಹ್ಞೂ
ಕಾಯಿ ಬಿದ್ದಿದ್ದಾವ ನೋಡ್ಕೊ ಬತ್ತಿತ್ತಾಗ ಸೊಳ್ಳೆ ಅವಲ್ಲಿ.
ಹ್ಞೂ ಸಿಕ್ಕಾಪಟ್ಟೆ ಕಚ್ಚಾಕ್ಬಿಟ್ಟ ನೋಡಲಿ ಹೆಂಗೆ ಕೆರ್ಕತಾಳೆ. ಬೇಡ ಮನೇಲಿರೋದ್ರೆ ನಾನು ಬರ್ತೀನಿ ಅಂತಂದ. ಇಲ್ಲಿ ನೋಡಿಲಿ, ಇಲ್ಲಿ ನೋಡಿಲಿ ಎಷ್ಟು ಗಂಧೆ ಬಂದಿದೆ.
ಇಡಿ ಹಿಡ್ಕ ಹಿಡ್ಕ
ಬಿಸಿನೀರಲ್ಲಿ ಹೋಗಿ ತೊಳೆದು ಬಿಡೋಣ ಸುಮ್ಮನಿರು.
ಹಿಡ್ಕ ಎಣ್ಣ
ಹಿಡ್ಕ ಹಿಡ್ಕ.
ಕಾಯಿ ಬಿದ್ದಿದ್ದಾವಲ್ಲ ತಡಿಕ ಬರ್ತೀನಿ ಅನ್ನೋದು ಕಣ.
ಅಲ್ಲಿ ಹುಷಾರಾಗಿ ಹೋಗು.
ಇಲ್ಲಿ ಅಯ್ಯ ಮುಂದೆ ಫೋನರಿ ಕಣ ಎದ್ರಕಂಡು
ಹಾಂ, ಸೌಂಡ್ ಮಾಡ್ಕೊಂಡು ಹೋಗು.
ನೀರಿಲ್ಲ ನೀರಿಲ್ಲ ಅದ ಉಣಿ ಕಟ್ಕೊಂಡು ಅದೇ ಒಂದ್ಸಲ ಕೊಕ್ಕಲೆ ಸೇತು ಹೊರಗೆ ಹೋಗ ಮನ್ಗಂಡ್ ಮರ್ತು ಬಂದಿದ್ದು.
ಚಾನಲ್ ತುಂಬ ನೀರು ಹೋಗ್ತಿದೆ, ಆದರೂ ನಮ್ಮ ಗಿಡಗಳಿಗೆ ನೀರಿಲ್ಲ.
ನೋಡಿ ಇಲ್ಲೊಂದು ದೊಡ್ಡ ಗಿಡ ಐತಿ ಕನಕಮ ಕರಿಬೇವಿನ ಸೊಸಿ.
ನೋಡಿಲ್ಲಿ ಎಷ್ಟೊಂದು ಕರ್ಬೇವಿನ ಗಿಡ ಎದ್ದಿದೆ.
ನೋಡಿ ಮಸ್ತಾಗಿ ಎದಿಲ್ಲ ಇವು ಸಸಿಗೆಲ್ಲ ನೀರಿಲ್ಲ, ಮಳೋದು ಬಿಟ್ಟಿರೋ ಕಣ್ಗಳು ಪೊತ ಪೊತ ಪೊತ್ನ.
ಹಾಂ ಹಾಂ
ನೋಡಿ ಇಲ್ಲ ಹೊಸಿ ಒಣಗೆ ಹೋಗವಕ್ಕವ ಮಸ್ತಾಗಿ ಇದು ಅದಿಸ್ ನೋಡಿದಾಗ. ನೋಡಿ ಅಲ್ಲೊಂದು ದೊಡ್ಡ ಸೊಸಿ ಅದ ಅಲ್ಲೊಂದು.
ಚಾನಲ್ ನೀರು ಹೋಯ್ತಿದ್ದ.
ನೋಡ್ ನೋಡಿ ಚಾನಲ್ ಹೆಂಗ್ ಹೋತದ.
ಹಾಂ, ಎಷ್ಟು ನೀರು ಹೋಯ್ತಿತ್ತು?
ಅಲ್ಲಿ ಇಲ್ಲ.
ಜೋಳ ಕಿತ್ಕೋಗಣ್ವಾ? ಜೋಳ ತಿಂತೀಯ?
ಹೋಗಮ್ಮ.
ಹ್ಞೂ, ಎಲ್ಲಿಗವ?
ಹೋಗಮ್ಮ. ತಾನೇಲಿ.
ಹಾಂ ಹಾಂ, ಕನಕಾಂಬ್ರದ್ದು ಬಿಟ್ಟಿದೆ ಒಂದು ನಾಲ್ಕು, ಅಲ್ಲೊಂದು ನಾಲ್ಕೈದು ಗಿಡ ಇದೆ.
ಹೋಗಮ್ಮ ತಾನೇಲಿ.
ಎಲ್ಲ ಕಳ ಬೆಳ್ಕೊಬಿಟ್ಟಿದೆ ಜಾಸ್ತಿ, ಕ್ಲೀನ್ ಮಾಡಬೇಕು.
ಎಲ್ಲಿ ತಾನು? ತಾನ.
ಅರ್ಧ ಗಂಟೆಯಿಂದನೂ ಕೊಚ್ತಾನೆ ಅವಳ, ಅದಾಯ್ತಾನೇ ಇಲ್ಲ.
ಬದಿ ಮಿತಿ
ಕುಡ್ದ್ಯಾಕ ಇನ್ನೊಂದು ಎಳ್ನೀರು ಕಿತ್ಕೊಳ್ಳೆ,
ಇದೆ ಹೊಟ್ಟೆ ಏರೈತು ಹೋಗು.
ಹೊಟ್ಟೆ ಏರೋಯ್ತಂತೆ.
ತುಂಬ
ನೀನು ಹಸಿ ಕುಡ್ದೆ ಕಾಯಿ ಕೊಟ್ಬಿಡು.
ಎಳ್ನೀರು ಮಸ್ತ್ ದಪ್ಪಗೆ ಅದ ಇದು. ಎಳ್ನೀರು
ಹ್ಞೂ ತಿನ್ನು, ಎಸಿಬಾರ್ದು. ಮುದ್ದು ಸ್ವಲ್ಪ ಸೌದೆ ಎಲ್ಲ ಎತ್ಕೊಂಡು ಹೋಗ್ತಾ ಇದ್ದೀವಿ ಮನೆಗೆ. ಜೋಳ ಕಿತ್ಕೊಂಡು ಇನ್ನೇನು
ಅದೇನೋ ಕಾಳಾಗಿದಾವ, ಅದು ಏನು ನೋಡು.
ಬಸ್ ಹಾಕೊಂಡು ಹೇಳಿ ಬೆಳಗ್ಗೆ ಬಂದು ಕಿತ್ಕೊತೀನಿ ಆಮೇಲೆ.
ಬೆಳಗ್ಗೆ ಬಂದೆ.
ನನ್ನ ತಂಗಿ ಕುಯ್ತಾ ಇದ್ದಾಳೆ ಸೊಪ್ಪು ಏನಾದರೂ ಪರಕೆ ಮಾಡೋಕ್ಕೆ, ಇನ್ನು ಆಡ್ನುಂಡಿ ಕಸ ಗುಡ್ಸೋಕ್ಕೆ, ಮತ್ತು ಆಚೆ ಎಲ್ಲ ಕಸ ಗುಡ್ಸೋಕೆ ಚೆನ್ನಾಗಿರುತ್ತೆ ಅಂತ. ಶಶಿ
ಶಿವದಾನಿ.
ಏನವ ಏನು ಇದು ಕಸ್ಬಳಕೆ ಮಾರೋಕ್ಕೋಸ್ಕರ ತಗೊಬಂದಿರೋದು. ಅಮ್ಮ ಸ್ವಲ್ಪ ಸೌದೆ ತೊಗೊಂಡು ಬಂದಿದ್ದಾರೆ ನೀರು ಕಾಯ್ಸೋಕ್ಕೆ. ಅವ್ರು ಬಂದು ಕೈ ಕಾಲು ಮುಖ ಎಲ್ಲ ತೊಳಿತಾ ಇದ್ದಾರೆ.
ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.
ಅವ್ವ ಕೈ ಕಾಲು ತೊಳಿಸು.
Thank you.